ಬಸ್ ಸ್ಟ್ಯಾಂಡ್ನಾಗನ ಸಿಗ್ತಾರ ಇಲ್ವಪ್ಪ? ಆ ಗುಂಡಜ್ಜಿ, ಲಸ್ಮಕ್ಕ, ಭಾಗ್ಯಮ್ಮ, ಬಾನು. ಆ ಸಿಗ್ಲಿ, ಸರಿಯಾಗಿ ಹೋಗಿತೀನಿ ಮಕ್ಕೆ. ಹಾ, ಅಲ್ಲ ಓಸರ ಜೊತೆಗೆ ಬಂದಿದೀವಲ್ಲ, ಜಯಮ್ಮ ಎಲ್ಲ ತಪ್ಪಿಸ್ಕೊಂಡವಳೆ. ಹುಡ್ಕಣ ಅಂಬದು ಇದ್ದಿದ್ರೆ ಇಟತಿಗೆ ಹುಡ್ಕಿರಾರು, ಎಲ್ಲಿದ್ರು ಬಂದು ಕರ್ಕೊಂಡು ಹೋಗಿರಾರು. ಹಾ, ಅಲ್ಲ ಊರಿಗೆ ಹೋದ್ರೋ ಏನೋ ನನ್ ಬಿಟ್ಟು. ಅವಣ್ಣಯ್ಯ ಹೋಟ್ಲದ ಅವಣ್ಣಯ್ಯ ದುಡ್ಡೇನ ಕೊಡ್ಲಿಲ್ಲ ಅಂತಂದ್ರೆ ನಾನು ಇಲ್ಲೇ ಭಿಕ್ಷೆ ಬೇಡ್ಬೇಕಾಗೋದು. ಹಾ, ಶ್ರೀರಂಗಪಟ್ಟಣದಾಗೆ. ಅಲ್ಲ ನಾನು ಇಲ್ಲೇ ಬಿಟ್ಟೋಗಕ್ಕೆ ಅವ್ರಿಗೆ ಮನ್ಸಾದ್ರೂ ಹೆಂಗ್ ಬಂತು? ಆ ಆ ಗುಂಡಜ್ಜಿಗಾದ್ರೂ ಬೇಡವಾ, ವಯಸ್ಸಾಗೈತಲ್ಲ, ಎಲ್ಲರೂ ಜೊತೆಗೆ ಬಂದಿದೀವಿ, ಬಿಟ್ಟು ಹೆಂಗ್ ಹೋಗೋಣ ಅಂತಾನ. ಹಾ, ಯಾವ್ದೋ ಅವಣ್ಣ ಐತಿ, ಕೇಳೋಣದಲ್ಲಿ ಬಸ್ ಸ್ಟ್ಯಾಂಡ್ ಕಡೆಗೆ ಏನಾನ ಬಂದ್ರ ಅಂತಾನ. ಅಣ್ಣ ಅಣ್ಣ, ಅದು ನಮ್ಮೂರವ್ರ ಜೊತೆಗೆ ಬಂದಿದ್ದೆ ಕಣಣ್ಣ, ಗೌರ್ಮೆಂಟ್ ಬಸ್ನಾಗೆ ಇಲ್ಲೆಲ್ಲ ಪ್ಲೇಸ್ ನೋಡ್ಕೊಂಡು ಹೋಗಕ್ಕೆ. ಆದ್ರೆ ಅವ್ರು ಎಲ್ಗೋದ್ರು ಏನೋ ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ ನಾನು, ಎಲ್ಲಿ ಹುಡ್ಕಿದ್ರು ಸಿಗ್ತಾನೆ ಇಲ್ಲ. ಇಲ್ಲೆಲ್ಲ ನಾನು ನೋಡ್ದೆನಣ್ಣ ನೀನು. ಒಂದ್ 5 ಜನ ಹೆಂಗಸ್ರು ಹೋಗಿದ್ದ.
5 ಜನನ? ಅವಾಗಲೇ ಯಾರೋ ಇಲ್ಲಿ ಓಡಾಡ್ದಂಗೆ ಆಗ್ತಿತ್ತಮ್ಮ, ಅದು ಯಾರು ಅಂತ ಗೊತ್ತಿಲ್ಲ, ನಾನೇನು ಅವ್ರನ್ನ ಕೇಳಕ್ ಹೋಗ್ತಿಲ್ಲ. ಒಟ್ಟಿನಲ್ಲಿ ಒಂದು 4-5 ಜನ ಇದ್ರು ಅನ್ಸುತ್ತೆ, ನಾನು ಸರಿಯಾಗಿ ನೋಡ್ಲಿಲ್ಲ ಅವ್ರನ್ನ. ಯಾಕಮ್ಮ ತಪ್ಪಿಸ್ಕೊಂಡಿದ್ಯಾ?
ಹ್ಞೂ ಕಣಣ್ಣ, ಅದೇ ದೇವಸ್ಥಾನಕ್ಕೆ ಹೋಗಿ, ಅದು ದೊಡ್ಡ ದೇವಸ್ಥಾನ ಅಲ್ಲ, ನಾನು ಅಲ್ಲೆಲ್ಲ ನೋಡ್ಕೊಂಡು ಹೊರಗೆ ಬರೋ ಅಷ್ಟರಲ್ಲಿ ನಮ್ಮ ಕಡೆಯವರು ಕಾಣಿಸ್ತಾನೆ ಇಲ್ಲ. ಹ್ಞೂ, ಎಲ್ಲ ಸುತ್ತಾಡ್ಕೊಂಡು ನೋಡ್ತೀನಿ, ತಿರುಗಿ ಇನ್ನೊಂದ್ಸಲ ನಾ ದೇವಸ್ಥಾನದ ಒಳಕ್ಕೆಲ್ಲ ಹೋಗಿ ನೋಡ್ಕೊಂಬಂದು ಎಲ್ಲೂ ಕಾಣಲಿಲ್ಲ. ಹ್ಞೂ
ಅಲ್ಲೆಲ್ಲ ಇರ್ಬೇಕೇನೋ ನೋಡಗಮ್ಮ.
ಸರಿ ಆತ್ ಕಣಣ್ಣ, ಏನಾದ್ರೂ ಇಲ್ಲೇ ಇದ್ರೆ ಸಿಕ್ಕಿದ್ರೆ ಸರಿಯಾಗಿ ಉಗಿತೀನಿ ಅವ್ರನ್ನ. ಹಾ, ಅಲ್ಲ ಜೊತೆಗೆ ಬಂದವರು ಜೊತೆಗೆ ಕರ್ಕೊಂಡು ಹೋಗ್ಬೇಕು ಅಲ್ವೇನಣ್ಣ? ಹಿಂಗ್ ಬಿಟ್ಟು ಹೋಗ್ತಾರೆ ಯಾರನ್ನ ಒಬ್ರನ್ನ? ಅಲ್ಲ ಏನು ಗೊತ್ತಿಲ್ಲದೆ ಇರೋರಾದ್ರೆ ಹೆಂಗ್ ಹೋಗ್ಬೇಕು ಊರಿಗೆ? ನನಗೆ ಹೆಂಗೋ ಅತ್ಲಾಗೆ ಅವಣ್ಣ ದುಡ್ಡು ಕೊಡ್ತು, ಇವಾಗ ಬಸ್ನಾಗ ಹತ್ಕೊಂಡು ಹೋಗ್ತೀನಿ, ಬಸ್ ಚಾರ್ಜ್ ಕೊಟ್ಟು ಅವ್ರು ಸಿಗ್ಲಿಲ್ಲ ಅಂತಂದ್ರು. ಹಾ, ಆದ್ರೆ ಅದೇ ಕಿವಿಡಜ್ಜಿ ಏನಾದ್ರೂ ತಪ್ಪಿಸ್ಕೊಂಡಿದ್ದೆ ಏನ್ ಮಾಡಾರು? ಆ ಅಜ್ಜಿಗೆ ಕಿವಿ ಕೇಳಿಸಲ್ಲ ಮೊದ್ಲೇನ್. ಹಾ
ನೋಡಮ್ಮ, ಇದನ್ನೆಲ್ಲನ ಅದೇ ಯಾರೋ ನೀನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಿದ್ದಲ್ಲ, ಅವ್ರ ತಗೋ ಹೋಗಿ ಹೇಳು, ನನಗೆ ಕೆಲಸ ಐತೆ, ನಾನು ಬರ್ತೀನಿ.
ಈಗಲೇ ಇಲ್ಲಿ ಬಸ್ ಸ್ಟ್ಯಾಂಡ್ನಾಗೆ, ಬಸ್ ಸ್ಟ್ಯಾಂಡು ಜನ ಇದಾರೆ ಅಂತಾನೆ ಹಿಂದು ಮುಂದೆ ನೋಡಲ್ಲ. ಹಾ, ಇಲ್ಲೂ ಕಾಣಿಸ್ತಾ ಇಲ್ವಲ್ಲಪ್ಪ, ಅದ್ರೊಳಗಾದ್ರೂ ಹೋಗೋಣ, ಆ ಕಡೆಗಾದ್ರೂ ಇದಾರೆ ನೋಡೋಣ ಅದಲ್ಲಿ. ಈಗ ಹೆಂಗೆ ಮಾಡೋದು ಗುಂಡದ ಹಾಕ, ಜೈಂದ ಹಾಕ ಎಲ್ಲೂ ಸಿಗ್ಲೇ ಇಲ್ಲ, ಅಷ್ಟೆಲ್ಲ ಹುಡ್ಕಾಡಿದ್ರು. ಹಾ, ಇನ್ನೇನ್ ಮಾಡಕ್ಕಾಗುತ್ತಮ್ಮ, ಹೋಗೋಣ ಬರ್ರಿ. ಹಾ, ಅವಳು ಹೆಂಗಾದ್ರೂ ಯಾರ ತಗನ ದುಡ್ಡು ಇಸ್ಕೊಂಡು ಬಸ್ಸಿಗೆ ಹೊತ್ಕೊಂಡು ಬತ್ತಾಳ ಅವಳು. ಏಟು ಹುಡ್ಕಣ ನಾವು ಹೇಳು, ನನಗೂನು ಕಾಲೆಲ್ಲ ನೋಯ್ತಾವಮ್ಮ ಅವಳು ಹುಡ್ಕಾಡಿ ಹುಡ್ಕಾಡಿ. ಹಾ, ಅಲ್ಲ ಟ್ರಿಪ್ ಬಂದು ಅಲ್ಲಿ ಇಲ್ಲಿನೂ ನೋಡಿದ್ದು ಮೈ ನೋವಾಗ್ಲಿಲ್ಲ, ಅವಳು ಹುಡ್ಕಾಡಿದ್ದೆ ಮೈ ನೋವಾತಮ್ಮ. ಹಾ, ಹೇಳತ್ತಾಗೆ ಅಜ್ಜ ಯಮ್ಮನ ಯಾಕನ ಕರ್ಕೊಂಬಂದ್ವೋ ಅನಿಸ್ತೈತಿ. ಈ ಕಿವುಡಜ್ಜಿ ಅಂತದು ಜೊತೆಗೆ ಬತ್ತೈತಿ. ಹಾ, ಇದು ತಪ್ಪಿಸ್ಕೊಂಡಿದ್ರೆ ಏನು ಬಿಡಪ್ಪ, ಅದು ಗೊತ್ತಾಗಲ್ಲ ತಪ್ಪಿಸ್ಕೊಂಡೈತಿ ಅನ್ಬೋದಾಯ್ತು. ಆ ಜಯ್ಯಮ್ಮ ಹೋಗ್ತಿರ್ತಾಳೆ ಅಲ್ಲಿ ಅಲ್ಲಿ ಟ್ರಿಪ್ಪು ಅಂತ ಹೇಳಿ, ಫ್ರೀ ಐತಿ ಅಂತಾನೆ. ಹಾ, ಗೊತ್ತಾಗದ್ ಬೇಡ್ವಿ, ಜೊತೆಗೆ ಹೋಗ್ಬೇಕು ಅಂಬದ್ ಮುಂದಾಗ ಹೋಗಿ ನೋಡು, ನಮ್ಮನ್ನ ಅಯ್ಯ ಅನ್ನಿಸ್ತಾಳ ಹಂಗೇನು. ಇನ್ನೇನು ಮಾಡಕ್ಕಾಗಲ್ಲ ಗುಂಡಕಯ್ಯ, ಹೋಗೋಣ ಬರ್ರಿ ನಾವು. ಹಾ, ಬಸ್ ಹತ್ಕೊಂಡು ನಾವು ಎಷ್ಟು ಅಂತ ಹುಡ್ಕಾಡೋದು ಹೇಳು, ನಮಗೂ ಸಾಕಾಗೋಗೈತಿ ಅಲ್ವೇನಲ್ಲ ಲಸ್ಮಕ್ಕ, ಊರಿಗೆ ಹೋಗೋಣ ಸುಮ್ಮನೆ. ಅಲ್ವೇ ಅವಳನ್ನ ಯಾರಾದ್ರೂ ಕಿಡ್ನಾಪ್ ಗಿಡ್ನಾಪ್ ಮಾಡ್ಕೊಂಡು ಓದ್ಕೊಂಡು ಹೋಗಿದ್ರೆ ಏನೇ ಮಾಡೋದು? ಅವಳ ಗಂಡ ಕೇಳಿರಿ ಏನ್ ಹೇಳೋದು? ಹಾ, ನಮ್ಮೇಲೆ ನಾನು ಆಮೇಲೆ ಕಂಪ್ಲೇಂಟ್ ಕೊಟ್ರೆ ಇವರೇ ಕರ್ಕೊಂಡು ಹೋಗಿದ್ದು ಅಂತಾನೆ, ಅದರ್ಧ ಭಯ ಆಗ್ತೈತಿ. ಅಯ್ಯೋ ಹೋಗತ್ತ, ಏನ್ ಮಾಡೋದು ಅಮ್ಮ, ಇಲ್ಲೇ ಇರಕ್ಕೂ ಆಗಲ್ಲ ಹೋಗಕ್ಕೂ ಆಗಲ್ಲ ಅಮ್ಮಂಗ ಆಗ್ತೈತಿ.
ಎತ್ತ ಹಾಳಾಗೋದ್ಲೆ ಭಾಗ್ಯಮ್ಮ ಆ ಜಯ್ಯಿ. ಅಲ್ಲ, ಜೊತೆಗೆ ಬರೋದ್ ಬಿಟ್ಟು ಮುಂದ್ ಮುಂದಾಗ ಓಡಾಕ್ತಾಳೆ ಓಡಾಕ್ತಾ ಹಂಗೇನೆ ತಯ್ಯಾರಿ ಓಡಾಡ್ದಂಗೆ. ಹಾ, ಬರ್ರಿ ನಾವು ಹೋಗೋಣ, ಸುಮ್ಮನೆ ಬಸ್ ಹತ್ಕೊಂಡು ಬರ್ಲಿ ಅವಳು. ಹಾ, ಎಲ್ಲಾ ಸುತ್ತಾಡ್ಕೊಂಡು ಬರ್ಲಿ ಅಯ್ಯ ಅಂದ್ಕೊಂಡು ಗೊತ್ತಾಗುತ್ತೆ. ಇನ್ನೊಂದ್ಸಲ ಯಾರ ಜೊತೆಗೆ ಬಂದ್ರು ಯಾರನ್ನು ಬಿಟ್ಟು ಹೋಗಲ್ಲ ಅವಳು ಮುಂದ್ ಮುಂದಾಗಿ. ಹಾ, ಏನು ಎಲ್ಲ ನೋಡಿದೀನಿ ಅಮ್ಮಂಗೆ ಹೋಗ್ತಾಳೆ ಹಂಗೇನೆ. ಎಂತ ಕೆಲಸ ಆತೆ ಲಸ್ಮಕ್ಕ. ಹಾ, ಅಲ್ಲ, ಭಾಗ್ಯಮ್ಮನ ಅವಳು ಜೊತೆಗೆ ಹೋಗರು, ಅದೇನಾತೋ ಏನೋ ಕುಣ್ಕೊಂಡ್ಕೊಂಡು ಹೋಗ್ಬಿಟ್ಲು ಅವಳು ಭಾಗ್ಯಮ್ಮನ್ನು ಬಿಟ್ಟು. ಹಾ, ಹೋಗತ್ತ. ಈಗ ಅವಳನ್ನ ಬಿಟ್ಟು ಹೋಗಕ್ಕೂ ಆಗಲ್ಲ, ನಮ್ಗೆ ಇಲ್ಲಿರಕ್ಕೂ ಆಗ್ತಿಲ್ಲ ಅಮ್ಮಂಗಾಗೈತಿ. ಏನ್ ಮಾಡೋದು ಅಮ್ಮ? ಹಾ, ಏನು ಮಾಡೋಕ್ಕಾಗಲ್ಲ, ನಡೀರೆ ಸುಮ್ಮನತ್ತ. ಬಸ್ ನಿಂತೈತೆ ನಮ್ಮೂರ್ ಕಡೆಗೆ ಹೋಗೋದು, ಬಸ್ ಹತ್ಕೊಂಡು ಹೋಗ ನಡೀರಿ. ಅವಳು ಹೆಂಗ ನಮ್ಮ ಬತ್ತಾಳತ್ಲಾಗಿ. ಹಾ, ತೀರನ ಅವಳ ಗಂಡಿಗೆ ಹೇಳೋದು, ನಿನ್ನ ಹೆಂಡತಿ ಎಲ್ಲ ಕಾಳ್ದವಳೆ, ಹೋಗಿ ಪೊಲೀಸ್ನರ್ಗೆ ಹೇಳು ಹುಡುಕಿ ಕೊಡ್ತಾರೆ ಅಂತಾನೆ. ಪೊಲೀಸ್ನರಾದ್ರೆ ಹುಡುಕ್ ಕೊಡ್ತಾರೆ, ಬರ್ರಿ ನಾವು ಹೋಗೋಣ, ಇನ್ನೇನ್ ಮಾಡೋಕ್ಕಾಗುತ್ತೆ. ಹಾ, ಹೋಗಣ್ಗುಂಡಜ್ಜಿ ನಡೀರಿ ಹೋಗೋಣ. ಹಾ, ಎತ್ತೋದ್ಲ ಏನ್ ಕಚ್ಚಿ ಯಾರಿಗ್ ಗೊತ್ತು. ಇಲ್ಲ ಇದಾರ ಅಲೇನೆ ಬಸ್ಸಿಗೆ ಹೋಗಕ್ಕೆ ಹೊರಟಿರಂಗ್ ಕಾಣ್ತಾರೆ. ಅಯ್ಯೋ ದೇವ್ರೆ, ಹೆಂಗ ಸದ್ಯ ಸಿಕ್ಕಿರಲ್ಲ. ಹಾ, ಏಯ್ ಲಸ್ಮಕ್ಕ, ಭಾನು, ಭಾಗ್ಯಮ್ಮ, ಆಗಳಿ ಜಯಂ ಬಂದೇ ಬಿಟ್ಲು ಅನ್ಸುತ್ತೆ ನೋಡಿ. ಹಿಂದೆನೆ ಇದ್ದಾಳೆ ಲಸ್ಮಕ್ಕ, ನಿನ್ ನಿಂತಿರಳು ಅವಳೇ ಇರ್ಬೇಕು. ಏ ಜಯಮ್ಮ, ಎಲ್ಲಿ ಹಾಳಾಗೋಗಿದ್ದೆ ನೀನು? ನಾನು ಎಲ್ಗೋಗಣ, ನಾನು ಆ ಶ್ರೀರಂಗಪಟ್ಟಣ ದೇವಸ್ಥಾನದಾಗಿಂದ ತಪ್ಪಿಸ್ಕೊಂಡಿದ್ದೀನಿ. ನೋಡೋದ್ ಬೇಡ್ವಿ, ಅಲ್ಲೇನೆ ನಾನು ಅಲ್ಲೇ ಇದ್ದೀನಿ, ಬಿಟ್ಟು ಅದೇ ಬಂದಿದ್ದೀರಾ? ಹಾ, ನಾನು ಯೋ ಸಲ ಒಳಕ್ ಹೋಗೋರಕ್ ಬರೋಣ, ಕಾಣಿಸ್ತಾನೆ ಇಲ್ಲ. ಹಾ, ಎಲ್ಲಿಗೆ ಹೋಗಿದ್ರಿ ನಾನು ಬಿಟ್ಟು? ನನಗಂತೂ ಅಳುನೆ ಬಂದಂಗಾಗಿತ್ತು. ನಂತ ನೋಡಿರಿ, ಬ್ಯಾಗ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ದುಡ್ಡಿಲ್ಲ, ಹಾ, ಫೋನ್ ನಂಬರ್ ಬೇರೆ ಗೊತ್ತಿಲ್ಲ. ಹಾ, ಆಗಳೆ ಜಯ್ಯಿ ಬಂದೇ ಬಿಟ್ಟವಳೆ, ಎಲ್ಲಿದ್ಲೆ ಈಟ ತಿಂತಕನ? ಏ ಜಯ್ಯಿ, ಎತ್ತ ಹಾಳಾಗೋಗಿದ್ದೆ ಹಾಳಾಗಿ. ಹಾ, ಎಲ್ಲಿ ಅಂತ ಹುಡ್ಕೋದು ನಿನ್ನ? ಹಾ, ಬರೀ ನಿನ್ನ ಹುಡ್ಕದೆ ಆತಲ್ಲಿ, ಎದ್ದಾಗಿಂದ ಬೈಗಾಗ ತಕ ಹುಡುಕ್ತಾ ಇದೀವಿ. ಹಾ, ಹುಡ್ಕಿ ಹುಡ್ಕಿ ನಮಗೂ ಸಾಕಾಗೋತು. ಎಲ್ಗೋಗಿದ್ದೆ ನೀನು? ಎಲ್ಲನ ಹಾಳ ಮೊಳ ತಿಂಬಕ್ ಹೋಗ್ಯಾಳೆ, ಹೊಟ್ಟೆ ಹಸ್ತಿತ್ತೇನೋ ಯಾವ್ದೋ ಹೋಟ್ಲಕ್ ಹೋಗ್ಯಾಳೆ ತಿಂಬಕ್ಕೆ ನಮ್ಮನ್ನೆಲ್ಲ ಬಿಟ್ಟು. ಹಾ, ಏನೇ ಜಯಮ್ಮ, ಹಾ, ಹೋಟ್ಲಕ್ ಹೋಗಿದ್ದೇನೆ ತಿಂಬಕ್ಕೆ? ಅಲ್ಲ, ನನ್ಗೆ ಹೊಟ್ಟೆ ಹಸ್ತೈತೆ ತಿನ್ಬೇಕು ಅಂತ ಹೇಳಿದ್ರೆ ನಾವು ಬರ್ತಿರ್ಲಿಲ್ವೇನೆ ನಿನ್ ಜೊತೆಗೆ? ಹಾ, ಒಬ್ಳೆ ಹೋಗಿದ್ಯಲ್ಲ, ಏನ್ ಒಬ್ಳೆ ಹೋಗೋಂಥದ್ದು ಏನೇ ಆಗಿತ್ತು? ಅಷ್ಟೊಂದು ಹೊಟ್ಟೆ ಹಸ್ಬಿಟ್ಟಿತ್ತೇನು ಅದಕ್ಕೆ ಓಡೋದ ಮುನ್ ಮುಂದಾಗಿ ನೀನು ತಿಂಬಕ್ಕೋಸ್ಕರನ? ಹೌದು ಜಯೇಂದ್ರ ಅಕ್ಕ, ನಮ್ದು ಅಂತೂ ತುಂಬಾ ಹುಡ್ಕಾಡಿ ಸುಸ್ತಲೇ ಆಗ್ಬಿಡ್ತು. ಅದಕ್ಕೆ ಇನ್ನೊಂದ್ ಸ್ವಲ್ಪ ಹೊತ್ತು ನೀವು ಏನಾದ್ರೂ ಇಲ್ಲಿ ಬರ್ಲಿಲ್ಲ ಅಂತಂದ್ರೆ ಬಸ್ ಹತ್ಕೊಂಡು ಊರಿಗೆ ಹೋಗ್ಬಿಡ್ತಿದ್ವಿ. ಹಾ, ಹೆಂಗೋ ಒಳ್ಳೆ ಟೈಮ್ಗೆ ಬಂದ್ಬಿಟ್ರಿ ನೋಡಿ. ಅಲ್ಲ, ನಿಮ್ದು ಎಲ್ಲೋಗಿದ್ರಿ? ಹೋಟ್ಲಿಗೆ ಹೋಗಿದ್ರ ತಿನ್ಲಿಕ್ಕೆ? ಅಯ್ಯೋ ಸುಮ್ನಿರ್ ಗುಂಡಜ್ಜಿ ಬಾನು, ನಾನು ಯಾಕೆ ಹೋಗೋಣ ತಿಂಬಕ್ಕೆ? ತಿಂಬಕ್ಕೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ನಾನು ಮುಂದ್ ಮುಂದಾಗಿ ನೋಡ್ಕೊಂಡು ಅಲ್ಲಿ ಹೊರಗೆ ನಿಂತ್ಕಮನ ಅಂತ ಹೋದೆ. ಆದ್ರೆ ಹೊರಕ್ ಹೋಗಿ ನೋಡಿರಿ ಎಲ್ಲೂ ಇಲ್ಲ. ಹ್ಮ್, ತಿರ್ಗಿ ಒಳಗ್ ಬರ್ತೀನಿ, ಒಳಗೂ ಇಲ್ಲ. ಹ್ಮ್, ಏನ್ ಮಾಡೋದಪ್ಪ ಶಿವನೇ ಅಂತೇಳಿ ನಾನ್ ತಲೆ ಮೇಲೆ ಕೈ ಕೈ ಹೊತ್ಕೊಂಡು ಕುಕ್ಕೊಂಡಿದ್ದೀನಿ. ಕುಕ್ಕೊಂಡ್ರೆ ಅಲ್ಲಿ ಅವನ ಬಂದು ನನ್ನ ಮದ್ವೆ ಆಗುವಂತನ ಗಂಟು ಬಿದ್ದೆ ನನ್ನ. ಹಾ, ಅವನಿಗೇನೋ 42 ವರ್ಷ ಅಂತೆ, ತಲೆಗೆ ಕೂದ್ಲಿಲ್ಲ ಅಂತೇಳಿ ಯಾರು ಎಣ್ಣೆ ಕೊಟ್ಟಿಲ್ವಂತೆ.
ಅದಕ್ಕೆ ನಾನು ಮದ್ವೆ ಆಗುವಂತನ ಅವನ್ ಗಂಟು ಬಿದ್ದೇವನಿ. ಅಯ್ಯಪ್ಪ, ನನಗಂತೂ ಸಾಕಾಗೋತು ಹೋಗತ್ತ. ಅವನ ಕೈಯಿಂದ ತಪ್ಪಿಸ್ಕೊಂಬಂದು ಅಲ್ಲಿ ಯಾರೋ ಚೈನಾದವರೋ ಯಾರೋ ಇದ್ರು, ಅವ್ರಿಗೆ ಭಾಷೆ ಗೊತ್ತಿಲ್ಲ, ಯಾತೂ ಗೊತ್ತಿಲ್ಲ. ಅಯ್ಯೋ, ಆಮೇಲೆ ಇನ್ನೊಂದು ಯಾವ್ದೋ ಕಿವುಡಜ್ಜಿ, ಅದ್ರ ಕಾಟ್ಲಾಡಿದ್ದಾತು. ಹೆಂಗೋ ಅದಕ್ಕೆ ಸಿಕ್ಕಿದ್ದು ಒಂಥರ ಒಳ್ಳೇದಾತು. ನನಗೊಂಥರ ಉಂಬಕ್ಕಾದ್ರೂ ಕೊಟ್ರು ಅಲ್ಲಿ ಅವ್ರ ಊರಾರು, ಉಂಡಾದ್ರೂ ಬಂದೆ ಹೊಟ್ಟೆ ತುಂಬಿಸ್ಕೊಂಡೆ. ಹಾ, ಇಲ್ಲ ಅಂದಿದ್ರೆ ಹೊಟ್ಟೆ ಹಸ್ಕೊಂಡು ಸಾಯ್ಬೇಕಾಗಿತ್ತು. ಇಲ್ಗಾನ ನಾನು ನಡ್ಕೊಂಬರಕ್ಕೂ ನಂತಾಗೆ ಶಕ್ತಿ ಇರ್ತಿರ್ಲಿಲ್ಲ, ಹಂಗಾಗ್ಬಿಡ್ತಿದ್ದೆ. ಹೆಂಗೋ ಅಲ್ಲಿ ಆ ಕಿವುಡಜ್ಜಿಯಿಂದ ನನಗೆ ಹೊಟ್ಟೆಗೆ ಒಂದಿಟ್ಟು ಊಟ ನಾನ ಸಿಕ್ತು. ಹಾ, ಕಿವುಡಜ್ಜಿನ ಇನ್ನೊಂದ್ ಯಾವ ಕಿವುಡಜ್ಜಿ ಸಿಕ್ತೆ ನಿಂಗೆ? ಅಯ್ಯೋ, ಅದ್ ಯಾವ ಕಿವುಡಜ್ಜಿನೋ ಏನೋ, ಅದಕ್ಕೆ ಕಣ್ಣು ಬೇರೆ ಸರಿಯಾಗಿ ಕಾಣಿಸಲ್ವಂತೆ. ನನ್ನ ಯಾವ್ದ ಅವ್ರ ಸಂಬಂಧಿಕರು ಯಾರೋ ರಿಲೇಷನ್ ಇದು ಸುನಂದಮ್ಮ ಅಂತ ತಿಳ್ಕೊಂಡು ಸುನಂದಮ್ಮ ಸುನಂದಮ್ಮ ಅಂತೇಳಿ ಕೈ ಹಿಡ್ದು ಎಳ್ಕೊಂಡು ಹೋತು. ಬಾ, ನಮ್ಮೂರಲ್ಲಿ ಇಲ್ಲ ಇದಾರೆ, ಉಂಬಕ್ಕಿಕ್ತೀನಿ ಅಂತೇಳಿ. ತಿರ್ಗಾ ಹೆಂಗ್ ಹೊತ್ಲಾಗೆ ಅವಕ್ಕರಿಗೆ ಹೇಳಿ ಅದೇ ಬಂದೆ. ನಾನು ಸುನಂದಮ್ಮ ಅಲ್ಲ ಕಣಕ, ನಾನು ಜಯಮ್ಮ ಅಂತೇಳಿ ತಪ್ಪಿಸ್ಕೊಂಡಿದ್ದೀನಿ ಅಂತ ಹೇಳ್ದೆ. ಊಟ ಮಾಡ್ತಾ ಇದ್ರು, ಊಟ ಕೊಟ್ರು ನನ್ಗೂನು ಒಂದಿಷ್ಟ. ಹಾ, ನನಗೂ ಹೊಟ್ಟೆ ಊಟ ಮಾಡಿ ಬಂದೆ. ಹಾ, ಹೌದೇನೆ, ಅಲ್ಲೊಂದ್ ಕಿವುಡಜ್ಜಿ ಸಿಕ್ಕಿತ್ತ ನಿನ್ಗೆ? ಎಲ್ಲೋದ್ರು ಬರೀ ಕಿವುಡಜ್ಜಿ ಕಾಟನೇ ಅನ್ಸುತ್ತೆ. ನಮ್ಮೂರಾಗ ಒಂದ್ ಕಿವುಡಜ್ಜಿ, ಇಲ್ಲೂ ಒಂದ್ ಕಿವುಡಜ್ಜಿ ಸಿಕ್ಕಿತ್ತೇನು? <laughs> ಅಯ್ಯೋ ಸುಮ್ನಿರಲ್ಲ ಸ್ಮಕ್ಕ, ನೀನ್ ಅಲ್ಕಿಸಿ ಬೇಡ, ನನ್ ಸಂಕಟ ನನಗೆ. ಹಾ, ಅಯ್ಯೋ ನಿನ್ನೊಬ್ಳಿಗೆ ಅಲ್ಲ ಕಣಮ್ಮ ಸಂಕಟ, ಕಳ್ದೋಗಿದ್ರಿಂದ ನಾವು ಹುಡ್ಕಾಡಿ ಹುಡ್ಕಾಡಿ ಸತ್ತಿದೀವಿ, ಓಡಾಡಿ ಓಡಾಡಿ. ಹಾ, ಆ ಗುಂಡಜ್ಜಿ ಬೇರೆ ಕಾಲ್ ನೋವು ಕಾಲ್ ನೋವು ಅಂತೈತಿ. ಹಾ, ಏನ್ ಮಾಡೋಣ ಹೇಳು, ನೀನ್ ಬೇರೆನೆ. ಹಾ, ಬ್ಯಾಗು ತಗೊಂಡೋಗಿಲ್ಲ, ಫೋನು ಇಲ್ಲ, ನೀನ್ ಫೋನನ್ನ ಮಾಡ್ಬೇಕಾ ನನಗೆ? ಹಾ, ಫೋನ್ ನಂಬರ್ ಯಾತು ಈಗ ಬರ್ದಿಕ್ಕೊಂಡಿರ್ಲಿಲ್ಲ ನಿನ್ಗೆ? ಬರ್ದಿಕ್ಕೊಂಡಿದ್ದೆ ಕಣೆ, ಬ್ಯಾಗ್ನ ಕಿಕ್ಕೊಂಡಿದ್ದೆ ಎಲ್ಲಾರ್ದೂನು. ಆದ್ರೆ ಬ್ಯಾಗೇ ಬಾನು ಕೈ ಕೊಟ್ಟಿದ್ನಲ್ಲ. ಹ್ಞೂ, ಬ್ಯಾಗ್ ಆದ್ರೂ ಹಿಡ್ಕೊಂಡು ಓಡಾಡಿದ್ರೆ ಆ ಬ್ಯಾಗ್ನಾಗಾದ್ರೂ ಫೋನ್ ನಂಬರ್ ಇರೋದು, ಇಲ್ಲ ದುಡ್ಡಾದ್ರೂ ಇತ್ತು, ಆಧಾರ್ ಕಾರ್ಡ್ ಆದ್ರೂ ಇತ್ತು. ಹೆಂಗೋ ಅತ್ಲಾಗೆ ಊರಿಗಾದ್ರೂ ಹೋಗ್ತಿದ್ದೆ. ಆದ್ರೆ ಯಾತು ಇಲ್ವಲ್ಲ, ಹೆಂಗ್ ಹೋಗೋಣ ಅಂತ ಹೇಳಿ ನನಗಂತೂ ಸಿಂತೆ ಆಗ್ಬಿಟ್ಟಿತ್ತು. ಹಾ, ನೋಡು, ಬಾನು ಕೈಗೆ ಬ್ಯಾಗ್ ಕೊಟ್ಟು ಅಲ್ಲ ಆಡಿಸ್ಕೊಂಡು ಹೋಗ್ತಿದ್ದಲ್ಲ, ಬ್ಯಾಗ್ ತಂದು ಹಿಡ್ಕಮಕ್ಕೆ ಬಾರ ಆಗಿತ್ತು ನಿನ್ಗೆ. ಹಾ, ಬ್ಯಾಗ್ ಹಿಡ್ಕೊಂಡಿದ್ರೆ ಈ ತಾಪತ್ರ ಏನೂ ಇರ್ತಿರ್ಲಿಲ್ವಾ? ಫೋನ್ ಮಾಡ್ಬೋದಾಗಿತ್ತ ಲಸ್ಮಕ್ಕಗೋ, ಇಲ್ಲಾಂದ್ರೆ ನಿನ್ ಗಂಡುಗೋ ಊರಾಗ ಯಾರ್ದಾದ್ರೂ ಫೋನ್ ನಂಬರ್ ಇದ್ರೆ ಮಾಡ್ಬೋದಾಗಿತ್ತು. ಹಾ, ನಾವ್ ಅವಾಗ ಇಂಥ ತಗ ಇದೀವಿ ಅಂತ ನಾ ಹೇಳ್ತಿದ್ವಿ. ಹಾ, ಇಲ್ಲ ನೀನಾದ್ರೂ ಇಂಥ ತಗ ಇದೀನಿ ಅಂತ ಹೇಳಿದ್ರೆ ನಾವೇ ಬಂದು ಕರ್ಕ ಬತ್ತಿದ್ವಿ. ಹಾ, ಏ ಜಯ್ಯಿ, ನಿನಗೆ ತಿಂಬಕ್ಕೆ ಆಟಂದ ಅವಸರ ಆಗಿತ್ತೀನಿ, ತಿಂಬದೇನ್ ಕೊಳೆ ಹೋಗಿತ್ತಿ? ಹಾ, ಆಮೇಲೆ ತಿನ್ಬೋದಾಯ್ತು ಹೋಸರು ಹೋಗಿ. ನಾವು ಗನವಾದನ್ ತಿಂದ್ವಿ, ದೇವ್ರಗುಡೆಯಿಂದ ನಾವು ಹೊರಕ್ ಬಂದು ಹೋಸರುನು. ನೀ ಎಲ್ಲ ಹಾಳಾಗ್ ಹೋಗಿದ್ದೆ. ಅಯ್ಯೋ ಕಿವಿಡಜ್ಜಿ, ಇಷ್ಟೊತ್ತು ಹೇಳಿದೀನಿ ತಾನೆ, ನಿನ್ಗೊಂದ್ಸಲ ಹೇಳ್ತೀನಿ ಇರು, ಎಲ್ಗೋಗಿದ್ದೆ ಏನ್ ಮಾಡ್ತಿದ್ದೆ ಅಂತ. ಇಷ್ಟೊತ್ತುನು ನಾನು ಅಲ್ಲಿ ಅವಾಗಿನ ಕಳ್ದೋದಾಗಿಂದ ಏನಾತು ಅಂತೇಳಿ ಸ್ಟೋರಿ ಹೇಳಿದೀನಿ. ಈಗ ನಿನ್ಗೊಂದ್ಸರಿ ಹೇಳ್ತೀನಿ ಕಿವ್ಯಾಕೆ. ಹಾ, ಕಿವೆ ಕೆಲಸ ಎಲ್ಲ ಮಾಡಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ. ನಡೀರಿ ಹೋಗ ನೀವಾಗ ಊರಿಗೆ. ಹಾ, ಅಲ್ಲ ಇನ್ನು ಸ್ವಲ್ಪ ನಾನು ಬರ್ಲಿಲ್ಲ ಅಂತಂದ್ರೆ ನಾನು ಬಿಟ್ಟು ಹೊರಟ್ ಬಿಡ್ತಿದ್ರಲ್ಲ ನೀವು ಊರಿಗೆ ಎಲ್ಲಾರು. ಹಾ, ನಾನು ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೆಂಗಾದ್ರೂ ಇರ್ಲಿ ಹೇಳು ಅಂತಾನೆ. ಅಯ್ಯೋ, ಆ ಥರ ಏನು ಮಾಡ್ತಾ ಇರ್ಲಿಲ್ಲ ಜೈಂದ ಅಕ್ಕ. ಊರಿಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ದು ಯಜಮಾನ್ರಿಗೆ ಹೇಳ್ಬಿಟ್ಟು ಪೊಲೀಸರ ಹತ್ರ ಹುಡುಕ್ತಾ ಇದ್ವಿ. ಹಾ, ನಮ್ದು ಏನು ಆ ಥರ ಮಾಡ್ತಾ ಇರ್ಲಿಲ್ಲ. ಕರ್ಕೊಂಬಂದ್ಬಿಟ್ಟು ಬಿಟ್ಟು ಹೋಗ್ಲಿಕ್ಕೆ ನಾವೇನು ಆ ಥರ ಜನ ಅಲ್ಲ. ಹಾ, ನಾವು ತುಂಬಾ ಹುಡ್ಕಾಡಿದ್ವಿ ಅಂತ ಹೇಳಿದ್ರು ನಿಮ್ಗೆ ನಿಮ್ಗೆ ಅರ್ಥನೇ ಆಗ್ತಾ ಇಲ್ವಾ? ಹಾ, ಅವಳಿಗೆ ಇದೆಲ್ಲ ಎಲ್ಲ ಅರ್ಥ ಆಗುತ್ತೆ. ನಡೀರಿ ಊರಿಗೆ ಹೋಗೋಣ. ಹಾ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ರೆ ಇಲ್ಲೇನೆ ಕತ್ಲಾಗ್ಬಿಡುತ್ತೆ ಆಮೇಲೆ ತಿರ್ಗಿ ಆಮೇಲೆ ಯಾರನ್ನ ತಪ್ಪಿಸ್ ಕಿಪ್ಪಿಸ್ಕೊಂಡಾರು. ನಡೀರಿ ತಾಯಾರ, ಹೋಗೋಣ ಊರಿಗೆ. ಹಾ.
ನೋಡಿರೇನ್ರಪ್ಪ, ಈ ಜಯಮ್ಮ ಕಳೆದು ನಮ್ಗೆ ಎಂತ ಅವಸ್ಥೆ ತಂದು ಬಿಟ್ಟಿದ್ಲು ಅಂತಾನ. ಹಾ, ತಿರ್ಗಾ ನಮ್ಮ ಮೇಲೆ ಜೋರ್ ಮಾಡ್ತಾಳೆ, ಇವಳು ಕಳ್ದೋಗಕ್ಕೆ ನಾವೇ ಕಾರಣ ಅಮ್ಮಂಗೆ. ಹಾ, ಎಲ್ಲ ತಿಳ್ಕೊಂಡಿದೀನಿ ಅಂತ ಹೇಳಿ ಮುಂದಾಗ ಓಡಾಗಿ ತಪ್ಪಿಸ್ಕೊಂಡು ಈಗ ನೋಡು ನಮ್ಮ ಮೇಲೆ ಜೋರ್ ಮಾಡ್ತಾಳೆ, ಬಿಟ್ಟು ಬಂದಿದ್ದೀರಾ ಅಂತಾನೆ. ಹಾ, ನಮಗೂ ಸಾಕಾಗೋಗಿತ್ತು ಅತ್ತ, ಇನ್ನೇನ್ ಮಾಡೋದು ಅಂತೇಳಿ ಊರಿಗೆ ಹೊರಟಿದ್ವಿ. ಹೆಂಗೋ ಇಲ್ಲಿಗಾದ್ರೂ ಬಂದ್ಲಲ್ಲ ಸದ್ಯ. ಹಾ, ಹೋಗ್ತೀವಿ ಊರಿಗೆ. ಸರಿ, ಈ ಟ್ರಿಪ್ಪಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.